ಸೋಷಿಯಲ್ ಮೀಡಿಯಾದಲ್ಲಿ ಬಲೆ ಬಲೆ ಗೈಸ್ ಅನ್ನುತ್ತಲೇ ತಮ್ಮ ವಿಡಿಯೋ ಮೂಲಕ ಫೇಮಸ್ ಆದವರು ಮುಂಬೈ ಬಾಲೆ ರಕ್ಷಿತಾ ಶೆಟ್ಟಿ. ಮುಂಬೈನಲ್ಲೇ ಹುಟ್ಟಿ ಬೆಳೆದ್ರು ಆಕೆಯ ಕನ್ನಡ ಪ್ರೀತಿ ಇವತ್ತು ಆಕೆಯನ್ನ ಬಿಗ್ ಬಾಸ್ ಮನೆಗೆ ಕರ್ಕೊಂಡು ಬಂದಿದೆ ಅಂದ್ರೆ ಖಂಡಿತವಾಗ್ಲೂ ಸುಳ್ಳಲ್ಲ. ರಕ್ಷಿತಾ ಶೆಟ್ಟಿ ಅವರು ಸೋಷಿಯಲ್ ಮೀಡಿಯಾದಲ್ಲಿ ತನ್ನದೇ ಆದಂತಹ ಕಂಟೆಂಟ್ಗಳ ಮೂಲಕ ಖ್ಯಾತಿಯನ್ನ ಪಡೆದವರು. ಅವರು ಬಿಗ್ ಬಾಸ್ ಮನೆಗೆ ಎಂಟ್ರಿಯನ್ನ ಕೊಡ್ತಾರೆ ಅಂದಾಗ ಅವರ ಅಭಿಮಾನಿಗಳು ಸಾಕಷ್ಟು ನಿರೀಕ್ಷೆಯನ್ನ ಇಟ್ಕೊಂಡಿದ್ರು. ಕುತೂಹಲದಿಂದ ಅವ್ರು ಯಾವಾಗ ಬಿಗ್ ಬಾಸ್ ಮನೆಗೆ ಎಂಟ್ರಿಯನ್ನ ಕೊಡ್ತಾರೆ ಅಂತ ಕಾಯ್ತಾ ಇದ್ರು. ಕೊನೆಗೂ ಅವರು ಬಿಗ್ ಬಾಸ್ ಮನೆಗೆ ಎಂಟ್ರಿಯನ್ನ ಕೊಡ್ತಾರೆ. ಮೊದಲ ದಿನವೇ ಅವರು ಎಲಿಮಿನೇಟ್ ಆದಾಗ ಸಾಕಷ್ಟು ಜನ ಅವರ ಪರವಾಗಿ ಧ್ವನಿಯನ್ನ ಎತ್ತಿದ್ರು. ಅವರಿಗೆ ಅನ್ಯಾಯ ಆಗಿದೆ ಅಂತ ಪ್ರಶ್ನೆಯನ್ನ ಮಾಡಿದ್ರು. ಆದ್ರೆ ವೀಕೆಂಡ್ನಲ್ಲಿ ಟ್ವಿಸ್ಟ್ ಅನ್ನ ಕೊಡ್ತಾರೆ ಬಿಗ್ ಬಾಸ್. ಮತ್ತೆ ವೇದಿಕೆ ಮೇಲೆ ರಕ್ಷಿತಾ ಶೆಟ್ಟಿ ಕಾಣಿಸ್ಕೊಳ್ತಾರೆ, ಬಿಗ್ ಬಾಸ್ ಮನೆಗೆ ಎಂಟ್ರಿಯನ್ನ ಕೊಡ್ತಾರೆ. ಸೆಕೆಂಡ್ ಟೈಮ್ ಅವರು ಬಿಗ್ ಬಾಸ್ ಮನೆಗೆ ಎಂಟ್ರಿಯನ್ನ ಕೊಟ್ಟಾಗ ಸಿಕ್ಕಾಪಟ್ಟೆ ಜೋಶ್ನಲ್ಲಿರ್ತಾರೆ. ತನ್ನನ್ನ ಟಾರ್ಗೆಟ್ ಮಾಡಿದವರಿಗೆ ಸರಿಯಾಗಿ ಉತ್ತರ ಕೊಡಬೇಕು ಅಂತ ಶಪಥ ಮಾಡಿದ ರೀತಿ ಅವರು ಬಿಗ್ ಬಾಸ್ ಮನೆಗೆ ಎಂಟ್ರಿಯನ್ನ ಕೊಟ್ಟಿದ್ದಾರೆ. ಅದೇ ರೀತಿ ಕೂಡ ಬಿಗ್ ಬಾಸ್ ಮನೆಯಲ್ಲಿ ನಡ್ಕೊಳ್ತಾ ಇದ್ದಾರೆ. ಅವರ ಮೇಲೆ ಸಾಕಷ್ಟು ನಿರೀಕ್ಷೆಯನ್ನ ಅವರ ಅಭಿಮಾನಿಗಳು ಹೊಂದಿದ್ದಾರೆ. ಅವರ ನಿರೀಕ್ಷೆಗೆ ತಕ್ಕಂತೆ ಆಟವನ್ನ ಆಡ್ತಿದ್ದಾರೆ. ಭಾಷೆ ವಿಚಾರ ಒಂದು ಅವರಿಗೆ ಕಷ್ಟ ಆಗ್ತಾ ಇದೆ. ಆದರೂ ಕೂಡ ಈಗ ಅವರ ಕನ್ನಡ ಸಾಕಷ್ಟು ಇಂಪ್ರೂವ್ ಆಗಿದೆ. ಕನ್ನಡದಲ್ಲಿ ಮಾತನಾಡೋದಾದ್ರು ಕಷ್ಟ ಅನ್ಸಿದ್ರು ಕೂಡ ಅವರು ಅದನ್ನ ಇಷ್ಟಪಟ್ಟು ಮಾಡ್ತಿದ್ದಾರೆ. ಆದರೆ ಆಟದಲ್ಲಿ ಮಾತ್ರ ಅವರಿಗೆ ಭಾಷೆ ಯಾವತ್ತೂ ಕೂಡ ತೊಡಕಾಗಿಲ್ಲ. ಆಟದಲ್ಲಿ ಸಿಕ್ಕಾಪಟ್ಟೆ ಸ್ಪೀಡ್ ಆಗಿದ್ದಾರೆ, ಸಖತ್ತಾಗಿ ಆಟವನ್ನ ಆಡ್ತಿದ್ದಾರೆ. ಇಡೀ ಮನೆಯನ್ನ ಬಕ್ರ ಮಾಡೋದಕ್ಕೆ ಬಂದ ಅಶ್ವಿನಿ ಹಾಗೂ ಜಾಹ್ನವಿ ಅವರಿಗೆ ರಕ್ಷಿತಾ ಶೆಟ್ಟಿ ಚಳ್ಳೆ ಹಣ್ಣು ತಿನ್ನಿಸಿದ್ದಾರೆ. ಇದು ಅವರ ತಾಕತ್ತೇನು ಅನ್ನೋದನ್ನ ತೋರಿಸಿದೆ. ನಿಮಗೆಲ್ಲ ಗೊತ್ತೇ ಇದೆ, ಅಶ್ವಿನಿ ಗೌಡ ಹಾಗೂ ಆಂಕರ್ ಜಾಹ್ನವಿ ದೊಡ್ಡ ಮನೆಯಲ್ಲಿ ಜೊತೆಯಾಗಿ ಆಟ ಆಡ್ತಿದ್ದಾರೆ. ಒಂದು ರೀತಿಯಲ್ಲಿ ಜಾಹ್ನವಿ ಅಶ್ವಿನಿ ಗೌಡ ನೆರಳಿನಲ್ಲಿ ಇದ್ದಾರೆ ಅನ್ನೋ ರೀತಿ ನೋಡುಗರಿಗೆ ಕಾಣಿಸ್ತಾ ಇದೆ. ಅಶ್ವಿನಿ ಹೇಳಿದಂತೆ ಜಾಹ್ನವಿ ಕೇಳ್ತಿದ್ದಾರೆ. ಅವರ ಆಟಕ್ಕೆ ಇದು ಹಿನ್ನಡೆ ಕೂಡ ಆಗ್ತಾ ಇದೆ. ಈಗಾಗಲೇ ಒಂದಷ್ಟು ಎಚ್ಚರಿಕೆಯನ್ನ ಕಿಚ್ಚ ಸುದೀಪ್ ಅವರು ಕೂಡ ಕೊಟ್ಟಿದ್ದಾರೆ. ಜಾಹ್ನವಿ ಬಿಗ್ ಬಾಸ್ ಮನೆಯಲ್ಲಿ ಜಾಹ್ನವಿ ಆಗಿಲ್ಲ, ಬದಲಿಗೆ ಅಶ್ವಿನಿ ಗೌಡ ಹಾಕಿದ ತಾಳಕ್ಕೆ ತಕ್ಕಂತೆ ಕುಣಿತಾ ಇದ್ದಾರೆ ಅನ್ನೋದು ಸದ್ಯಕ್ಕೆ ಎಲ್ಲರೂ ಕೂಡ ಹೇಳ್ತಾ ಇರುವಂಥ ಮಾತು. ರಕ್ಷಿತಾ ಅವರನ್ನ ಈ ಇಬ್ಬರು ಟಾರ್ಗೆಟ್ ಮಾಡಿದಂತೆ ಕಾಣಿಸ್ತಾ ಇದೆ. ಈ ಹಿಂದೆ ರಕ್ಷಿತಾ ಅವರನ್ನ ಕಾರ್ಟೂನ್ ಅಂತ ಕರೆದಂತಹ ಅಶ್ವಿನಿ ಗೌಡ ಅವರಿಗೆ ಕಿಚ್ಚ ಸುದೀಪ್ ಅವರು ಇಂಡೈರೆಕ್ಟ್ ಆಗಿಯೇ ಒಂದು ಎಚ್ಚರಿಕೆಯನ್ನ ಕೊಟ್ಟಿದ್ರು. ಇನ್ನು ರಕ್ಷಿತಾ ಅವರು ರಾತ್ರಿ ವೇಳೆ ಬಾತ್ರೂಮ್ ಏರಿಯಾದಲ್ಲಿ ಡ್ಯಾನ್ಸ್ ಮಾಡ್ತಾ ಇದ್ರಂತೆ. ಇದೇ ವಿಚಾರವನ್ನ ಇಟ್ಕೊಂಡು ಅಶ್ವಿನಿ ಹಾಗೂ ಜಾಹ್ನವಿ ಬಾಯಿಗೆ ಬಂದಂತೆ ಹೇಳಿದ್ರು. ರಾ ರಾ ಅಂತ ರಕ್ಷಿತಾ ಡ್ಯಾನ್ಸ್ ಮಾಡಿದ್ದಾರೆ ಅಂತ ಸುದ್ದಿಯನ್ನ ಹಬ್ಸಿದ್ರು. ಈ ಸುದ್ದಿ ರಕ್ಷಿತಾ ಅವರ ಕಿವಿಗೂ ಬೀಳತ್ತೆ. ಅವರು ಇತರರ ಬಳಿ ಈ ವಿಚಾರ ಹೇಳ್ಕೊಂಡು ಕಣ್ಣೀರು ಕೂಡ ಹಾಕ್ತಾರೆ. ಆಗ ಮನೆಯವರೆಲ್ಲರೂ ಕೂಡ ಅವರಿಗೆ ಧೈರ್ಯ ತುಂಬುವ ಕೆಲಸವನ್ನ ಮಾಡ್ತಾರೆ. ಆ ಬಳಿಕ ಮಧ್ಯರಾತ್ರಿ ಅಶ್ವಿನಿ ಮತ್ತು ಜಾಹ್ನವಿ ಮನೆಯವರನ್ನ ಹೆದರಿಸೋದಕ್ಕೆ ಮುಂದಾಗ್ತಾರೆ. ಗೆಜ್ಜೆಯನ್ನ ಅಲ್ಲಾಡಿಸಿ ಮನೆಯವರನ್ನ ಭಯ ಬೀಳಿಸ್ತಾರೆ. ಎಲ್ಲಿಯೋ ಗೆಜ್ಜೆ ಶಬ್ದ ಕೇಳಿಸ್ತಾ ಇದೆ ಅಂತ ಎಲ್ಲರನ್ನ ಎಬ್ಬಿಸ್ತಾರೆ.
ಮನೆಯ ಎಲ್ರಿಗೂ ಗೆಜ್ಜೆ ಶಬ್ದ ಕೇಳಿದ್ದೇನೋ ನಿಜ, ಆದರೆ ಆ ಶಬ್ದ ಎಲ್ಲಿಂದ ಬಂತು ಅನ್ನೋದು ಮಾತ್ರ ಯಾರಿಗೂ ಕೂಡ ಗೊತ್ತಾಗಿಲ್ಲ. ಅಶ್ವಿನಿ ಹಾಗೂ ಜಾಹ್ನವಿ ಹೊರಗೆ ಹೋದಾಗ ರಕ್ಷಿತಾ ಅವರು ನೇರವಾಗಿ ಜಾಹ್ನವಿ ಬೆಡ್ ಬಳಿ ತೆರಳ್ತಾರೆ. ಅಲ್ಲಿದ್ದ ಗೆಜ್ಜೆಯನ್ನ ತೆಗೆದುಕೊಂಡು ನಂತರ ಅದನ್ನ ಗಿಲ್ಲಿ ನಟನಿಗೆ ಕೊಡ್ತಾರೆ. ಗೆಜ್ಜೆ ಶಬ್ದ ಮಾಡಿದ್ದು ರಕ್ಷಿತಾ ಅಂತ ಗಿಲ್ಲಿ ಅಂದ್ಕೊಂಡಿದ್ರು, ಆದ್ರೆ ಈ ಕೆಲಸ ಮಾಡಿದ್ದು ಆಂಕರ್ ಜಾಹ್ನವಿ ಅನ್ನೋದು ಅವರಿಗೆ ಗೊತ್ತಾಗಿ ಶಾಕ್ ಆಗತ್ತೆ. ಆ ಬಳಿಕ ಜಾಹ್ನವಿ ಹಾಗೂ ಅಶ್ವಿನಿ ತಮ್ಮ ಬೆಡ್ ಬಳಿ ಹೋಗಿ ಆ ಗೆಜ್ಜೆಗಾಗಿ ಹುಡುಕಾಡ್ತಾರೆ. ಆದ್ರೆ ಅದು ಎಲ್ಲಿಯೂ ಕೂಡ ಸಿಗೋದೇ ಇಲ್ಲ. ಹೋದ್ರೆ ಹೋಯ್ತು ಬಿಡು, ನಾವಾಗೆ ಯಾರ ಬಳಿಯೂ ಕೂಡ ಅದನ್ನ ಕೇಳೋದು ಬೇಡ ಅಂತ ಜಾಹ್ನವಿ ಬಳಿ ಅಶ್ವಿನಿ ಗೌಡ ಹೇಳ್ತಾರೆ. ಆದ್ರೆ ಇಬ್ಬರು ಮಾಡಿದ ಕೆಲಸ ರಕ್ಷಿತಾ ಮೂಲಕ ಇತರರಿಗೂ ಕೂಡ ಗೊತ್ತಾಗತ್ತೆ. ಜಾಹ್ನವಿ ಎಂಥ ಕಿಲಾಡಿ ಅನ್ನೋದು ಇತರರಿಗೆ ಗೊತ್ತಾಗೋ ಹಾಗೆ ರಕ್ಷಿತಾ ಮಾಡ್ತಾರೆ. ರಕ್ಷಿತಾ ಅವರನ್ನ ಇಕ್ಕಟ್ಟಿಗೆ ಸಿಲುಕಿಸೋದಕ್ಕೆ ಪ್ರಯತ್ನ ಪಟ್ಟಂಥ ಜಾಹ್ನವಿ ಹಾಗೂ ಅಶ್ವಿನಿ ಗೌಡ ಅವರಿಗೆ ರಕ್ಷಿತಾ ತಿರುಗೇಟನ್ನ ಕೊಡ್ತಾರೆ. ತನ್ನ ಸುದ್ದಿಗೆ ಯಾರು ಬರ್ತಾರೋ ಅಥವಾ ತನ್ನ ತಂಟೆಗೆ ಯಾರು ಬರ್ತಾರೋ ಅವರಿಗೆ ಸುಮ್ಮನೆ ಬಿಡೋದಿಲ್ಲ ಅನ್ನೋ ಎಚ್ಚರಿಕೆಯನ್ನ ರಕ್ಷಿತಾ ಇಂಡೈರೆಕ್ಟ್ ಆಗಿಯೇ ಕೊಡ್ತಾರೆ. ತಾವೇ ಬುದ್ಧಿವಂತರು ಅಂತ ಬಿಗ್ ಬಾಸ್ ಮನೆಯಲ್ಲಿ ಅಂದ್ಕೊಂಡಿದ್ದಂತಹ ಜಾಹ್ನವಿ ಹಾಗೂ ಅಶ್ವಿನಿ ಗೌಡ ಅವರಿಗೆ ರಕ್ಷಿತಾ ಇದೀಗ ಸರಿಯಾಗಿ ಚಳ್ಳೆ ಹಣ್ಣು ತಿನ್ನಿಸಿದ್ದಾರೆ. ರಕ್ಷಿತಾ ಪದೇ ಪದೇ ಬಿಗ್ ಬಾಸ್ ಮನೆಯಲ್ಲಿ ಒಂದು ಮಾತನ್ನ ಹೇಳ್ತಾ ಇರ್ತಾರೆ, ನಾನು ಯಾರಿಗೂ ಏನೂ ತೊಂದರೆ ಕೊಡೋದಕ್ಕೆ ಹೋಗೋದಿಲ್ಲ, ಆದರೆ ತನಗೆ ತೊಂದರೆ ಕೊಡೋದಕ್ಕೆ ಬಂದರೆ ನಾನು ಯಾವುದೇ ಕಾರಣಕ್ಕೂ ಕೂಡ ಬಿಡಲ್ಲ ಅಂತ. ಸದ್ಯಕ್ಕೆ ರಕ್ಷಿತಾ ಮಾಡಿದ ಕೆಲಸವನ್ನ ನೋಡಿದಂತಹ ಒಂದಷ್ಟು ವೀಕ್ಷಕರು ಒಂದಂತೂ ಸತ್ಯ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಬಿಗ್ ಬಾಸ್ ಮನೆಯಲ್ಲಿ ಅಶ್ವಿನಿ ಹಾಗೆಯೇ ಜಾಹ್ನವಿ ಅವರ ಆ ಒಂದು ದುರಹಂಕಾರಕ್ಕೆ ಬ್ರೇಕ್ ಹಾಕುವಂತಹ ಶಕ್ತಿ ಇರೋದು ಆ ಪುಟ್ಟಿಗೆ ಮಾತ್ರ. ಬಿಗ್ ಬಾಸ್ ಪುಟ್ಟಿಯ ಮೂಲಕವೇ ಜಾಹ್ನವಿ ಹಾಗೂ ಅಶ್ವಿನಿ ಅಹಂಕಾರ ಕಡಿಮೆ ಆಗತ್ತೆ ಅಂತ ಒಂದಷ್ಟು ಮಂದಿ ಲೆಕ್ಕಾಚಾರ ಹಾಕ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಏನಾಗತ್ತೆ ಕಾದ್ ನೋಡೋಣ.